ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ಯೂಟ್ಯೂಬ್ನಲ್ಲಿ ನೀವು ಯೂಟ್ಯೂಬ್ ಶಾರ್ಟ್ ವಿಡಿಯೋ ನೋಡೋ ಟೈಮ್ನಲ್ಲಿ ಶಾರ್ಟ್ ವಿಡಿಯೋಪ್ಪ ಅಂದರೆ ಈಗ ಸ್ವೈಪ್ ಮಾಡ್ತಿರಲ್ಲ, ಈ ರೀತಿ ಒಂದು ನಿಮಿಷಕ್ಕೆ ಒಂದೊಂದು ವಿಡಿಯೋ ಸ್ವೈಪ್ ಆಗ್ತಾ ಇರುತ್ತೆ. ನೀವು ಸ್ವೈಪ್ ಮಾಡಿದ್ರೆ ಆ ಒಂದು ವಿಡಿಯೋಗೆ ಶಾರ್ಟ್ ವಿಡಿಯೋ, ಆ ಒಂದು ಶಾರ್ಟ್ ವಿಡಿಯೋ ನಿಮಗೆ ಕ್ಲಿಯರಿಟಿ ಕಾಣ್ತಾ ಇಲ್ಲ ಅಂದರೆ ಆ ಒಂದು ವಿಡಿಯೋನ ಕ್ಲಿಯರಿಟಿಯಾಗಿ ಹೇಗೆ ಸೆಟ್ಟಿಂಗ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್. ಅಂದರೆ ಮೊದಲಿಗೆ ಲೋ ಕ್ವಾಲಿಟಿಯಲ್ಲಿರುತ್ತೆ, ಅದನ್ನ ಹೈ ಕ್ವಾಲಿಟಿಯಲ್ಲಿ ಆ ಒಂದು ವಿಡಿಯೋ ಏನು ಶಾರ್ಟ್ ವಿಡಿಯೋ ಇದೆಯಲ್ಲ, ಆ ಒಂದು ಶಾರ್ಟ್ ವಿಡಿಯೋನ ಹೈ ಕ್ವಾಲಿಟಿಯಲ್ಲಿ ನೋಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್ ಬನ್ನಿ ಫ್ರೆಂಡ್, ನನ್ನೊಂದು ಮೊಬೈಲ್ ಸ್ಕ್ರೀನಲ್ಲಿ ಹೋಗಿ ನಾನೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಂಡು ಶಾರ್ಟ್ ವಿಡಿಯೋ ಓಪನ್ ಮಾಡಿಕೊಂಡು ತೋರಿಸ್ತೀನಿ. ಕ್ಲಿಯರಿಟಿ ಬರ್ತಾ ಇಲ್ಲ ಅಂದರೆ ಈ ರೀತಿ ಸೆಟ್ಟಿಂಗ್ ಆನ್ ಮಾಡ್ಕೊಂಡ್ರೆ ಕ್ಲಿಯರಿಟಿ ಬರ್ತಾ ಇರುತ್ತೆ ಅನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ಮೊದಲಿಗೆ ನಾನೊಂದು ಯೂಟ್ಯೂಬ್ ಚಾನಲ್ ಆ್ಯಪ್ ಓಪನ್ ಮಾಡ್ಕೊತೀನಿ. ಓಪನ್ ಮಾಡಿದ ತಕ್ಷಣ ಇಲ್ಲಿ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನನ್ನದೇ ವಿಡಿಯೋ ಓಪನ್ ಮಾಡ್ಕೊತೀನಿ. ಒಂದು ನಿಮಿಷ ವೇಟ್ ಮಾಡಿ. ನನ್ನದೇ ಚಾನಲ್ಲು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಶಾರ್ಟ್ ವಿಡಿಯೋ ಓಪನ್ ಮಾಡ್ಕೊತೀನಿ. ಓಪನ್ ನನ್ನದೇ ಶಾರ್ಟ್ ವಿಡಿಯೋ ಓಪನ್ ಮಾಡ್ತೀನಿ. ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲ್ಗಡೆ ಮೂರು ಡಾಟ್ ಲೈನ್ ಕಾಣ್ತಿರ್ಬೋದು, ಮೂರು ಚುಕ್ಕೆ. ಮೂರು ಚುಕ್ಕೆ ಮೇಲೆ ನೀವು ಒಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ವಾಲಿಟಿ ಅಂತ ಇರುತ್ತೆ ನೋಡಿ, ಕ್ವಾಲಿಟಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಹೈ ಕ್ವಾಲಿಟಿ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್. ಹೈ ಕ್ವಾಲಿಟಿಯಲ್ಲಿ ನಿಮಗೆ ಇಲ್ಲಿ ಆರಾಮಾಗಿ ಈ ಒಂದು ಶಾರ್ಟ್ ವಿಡಿಯೋನ ನೋಡೋಕ್ಕೆ ಸಿಗುತ್ತೆ ಫ್ರೆಂಡ್. ಫ್ರೆಂಡ್, ನಿಮಗೆ ಲೋ ಕ್ವಾಲಿಟಿಯಲ್ಲಿ ಏನಾದರೂ ಡೇಟಾ ಸೇವಿಂಗ್ ಬೇಕು ಅಂದರೆ, ಡೇಟಾ ಕಮ್ಮಿ ಇದೆ ಅಂದರೆ ಇಲ್ಲಿ ಮೂರು ಡಾಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ವಾಲಿಟಿ ಮೇಲೆ ಸೆಟ್ ಮಾಡ್ಕೊಳ್ಳಿ. ಇಲ್ಲಿ ಡೇಟಾ ಸೇವಿಂಗ್ ಆಪ್ಷನ್ ಇದೆ ನೋಡ್ಕೊಳ್ಳಿ, ಡೇಟಾ ಸೇವ್ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಫ್ರೆಂಡ್. ಡೇಟಾ ಸೇವ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಇಲ್ಲಿ ಎಷ್ಟೇ ನೀವು ಶಾರ್ಟ್ ವಿಡಿಯೋ ನೋಡಿದರೂ ಕೂಡ ಕಮ್ಮಿ ಡೇಟಾ ಯೂಸ್ ಆಗುತ್ತೆ ಫ್ರೆಂಡ್. ಕಮ್ಮಿ ಡೇಟಾ ಆಗುತ್ತೆ, ಜಾಸ್ತಿ ಹೋಗಲ್ಲ. ಮತ್ತು ನಿಮಗೆ ಹೈ ಕ್ವಾಲಿಟಿ ಬೇಕಂದರೆ ಈ ಒಂದು ಶಾರ್ಟ್ ವಿಡಿಯೋಗೆ ಹೈ ಕ್ವಾಲಿಟಿಗೆ ಮೂರು ಡಾಟ್ ಲಿಂಕ್ ಮಾಡ್ಕೊಳ್ಳಿ. ಇಲ್ಲಿ ಸೆಟ್ಟಿಂಗ್ ಅನ್ನೋ ಆಪ್ಷನ್ ಇದೆ ನೋಡ್ಕೊಳ್ಳಿ. ಕ್ವಾಲಿಟಿ ಕ್ವಾಲಿಟಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ವಾಲಿಟಿ ಮೇಲೆ ಇನ್ನೊಂದು ಸಲ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಹೈ ಕ್ವಾಲಿಟಿ ಇರುತ್ತೆ ನೋಡ್ಕೊಳ್ಳಿ. ಹೈ ಕ್ವಾಲಿಟಿ ಮೇಲೆ ಒಂದು ಸಲ ಕ್ಲಿಕ್ ಮಾಡ್ಕೊಳ್ಳಿ. ಡೇಟಾ ಸೇವಿಂಗ್ ಬಿಟ್ಬಿಟ್ಟು ಹೈ ಕ್ವಾಲಿಟಿ ಮೇಲೆ ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಈ ಒಂದು ವಿಡಿಯೋ ಹೈ ಕ್ವಾಲಿಟಿಯಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಕಂಪ್ಲೀಟಾಗಿ ಈ ರೀತಿ ನೋಡೋಕ್ಕೆ ಸಿಗುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಗೆ ಏನು ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ಈ ವಿಡಿಯೋಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಇಂಥ ವಿಡಿಯೋ ಜೊತೆ ಸಿಗೋಣ. Take care, bye friend.